ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಯನಮಲಪಾಡಿ ಗ್ರಾಮದ ಭಕ್ತಾದಿಗಳು ತಿರುಪತಿ ತಿರುಮಲಗೆ ಸಾಮೂಹಿಕ ಪಾದಯಾತ್ರೆಗೆ ತೆರಳಿದರು. ಆಂಧ್ರ ಪ್ರದೇಶದ ಪುಣ್ಯಕ್ಷೇತ್ರ ಮಹಿಮಾನು ದೇವರು ಶ್ರೀ ವೆಂಕಟರಮಣ ಸ್ವಾಮಿ ದರ್ಶಿಸಲು ಯನಮಲಪಾಡಿ ಗ್ರಾಮ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಭಕ್ತಾದಿಗಳು ಯನಮಲಪಾಡಿ ಗ್ರಾಮದಲ್ಲಿರುವ ಪುರಾಣ ಪ್ರಸಿದ್ಧ ಶ್ರೀ ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ಪಾದಯಾತ್ರೆಗೆ ತೆರಳುವ ಭಕ್ತಾದಿಗಳು ವಿಶೇಷ ಪೂಜೆ ಸಲ್ಲಿಸಿ ತದನಂತರ ಆಹಾರ ಸರಬರಾಜು ಮಾಡುವ ವಾಹನಕ್ಕೆ ಅರ್ಚಕರಾದ ಕಂಬಾಲಹಳ್ಳಿ ನಾರಾಯಣಸ್ವಾಮಿರವರು ಪೂಜೆ ಸಲ್ಲಿಸಿ ಭಕ್ತಾದಿಗಳಿಗೆ ಶುಭ ಕೋರಿದರು. ತದನಂತರ ಗ್ರಾಮದ ಬಸ್ ನಿಲ್ದಾಣದಲ್ಲಿರುವ ಶ್ರೀ ಆಂಜನೇಯ ಸ್ವಾಮಿಗೆ ಪೂಜೆ ಸಲ್ಲಿಸಿ ಪಾದಯಾತ್ರೆಗೆ ಚಾಲನೆ ನೀಡಿದರು. ಪಾದಯಾತ್ರಿಗಳಿಗೆ ಭೋಜನ ವ್ಯವಸ್ಥೆ, ವಾಹನದ ವ್ಯವಸ್ಥೆಯನ್ನು ಗ್ರಾಮದ ಪ್ರಗತಿಪರ ರೈತರಾದ ಸಲ್ಲೋಲ್ ವೆಂಕಟರಮಣಪ್ಪ ಮತ್ತು ವ್ಯಾಪಾರಸ್ಥರಾದ ಕುಂಬಾರ್ ಶ್ರೀನಿವಾಸ್ರವರ ನೇತೃತ್ವದಲ್ಲಿ ನೆರವೇರಲಿದೆ. ಪಾದಯಾತ್ರಿಗಳು ಒಬ್ಬರು ಮಾತನಾಡಿ, ನಾವು ಏಳು ವರ್ಷಗಳಿಂದ ತಿರುಪತಿಗೆ ಪಾದಯಾತ್ರೆ ಹೋಗುತ್ತಿದ್ದು, ಈ ಬಾರಿಯೂ ನಮ್ಮ ಗ್ರಾಮದಿಂದ ಮತ್ತು ಸುತ್ತಮುತ್ತಲಿನ ಗ್ರಾಮಗಳಿಂದ ಹೋಗುತ್ತಿದ್ದೇವೆ ಎಂದು ತಿಳಿಸಿದರು.
ಉಗ್ರಂ ವೀರಂ ಮಹಾವಿಷ್ಣುಂ ಜಲಯಂತಂ ಸರ್ವತೋಮುಖ ಪುನಃ ವಿಭೀಷಣಂ ಭದ್ರ ಭದ್ರಂ ಮೃತ್ಯುಮುಖ್ಯೋ ನಮಾಮಿ. ಶ್ರೀ ಲಕ್ಷ್ಮೀ ನಾರಸಿಂಹ ಸ್ವಾಮಿ ದರ್ಶನ ಭಗವಾನ ದೇವತಾ ಮಹಾನವತಿ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ. ಓಂ ಜನದೃಷ್ಟಿ ಭಯ ಜನಭಯ.
ಹಾಂ,
ಯನಮಲಪಾಡಿ ಗ್ರಾಮದ ಎಲ್ಲ ಹಿರಿಯರು ಕಿರಿಯರಿಗೂ ನಾವು ಏಳನೇ ವರ್ಷದ ಪ್ರಾರಂಭ, ಈ ವರ್ಷದ ಪ್ರಾರಂಭದಲ್ಲಿ ವೈಕುಂಠ ಏಕಾದಶಿ ಪ್ರಯುಕ್ತ ಪಾದಯಾತ್ರೆಯನ್ನು ಹೋಗುತ್ತಿದ್ದೇವೆ.
ಎಷ್ಟು ವರ್ಷಗಳಿಂದ ಹೋಗ್ತಾ ಇದ್ದೀರಾ ನೀವು?
ಏಳು ವರ್ಷಗಳಿಂದ ಹೋಗ್ತಿದ್ದೇವೆ.
ಹಾಂ, ಯನಮಲಪಾಡಿ ಗ್ರಾಮಸ್ಥರು ಮಾತ್ರ ಮತ್ತೆ ಬೇರೆ ಸುತ್ತಮುತ್ತಲ ಗ್ರಾಮಸ್ಥರು?
ಸುತ್ತಮುತ್ತ ಹಳ್ಳಿಗಳಿಂದ ಬಂದಿಲ್ಲ, ಇವ್ ಬರ್- ಬರ್ಬೋದು ನೆಕ್ಸ್ಟ್ ಇಂದ. ಇವತ್ತು ಹೋಗ್ತಿದ್ದೀವಿ ನಾವು.
పంత కొట్టే పెద్ద అంత
ఇది పాదయాత్ర.
ಹಾ.